ಹಾಗಾಗಿ ಈ ರೀತಿಯ ಪರಿವರ್ತನೆ ನಮ್ಮಲ್ಲಿ ಆಗ್ಬೇಕು. ಸಮಾಜ, ಹಿಂದೂ ಸಮಾಜ ಈ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕು. ನಾವೆಲ್ಲ ಯೋಚನೆ ಮಾಡ್ತೀವಿ, ಬೇರೆ ಸಮುದಾಯದವರು ಮಕ್ಕಳು ಎಷ್ಟು ಅಂತ ಹೇಳಿದ್ರೆ ಡಜನ್ ಗಟ್ಟಲೆ ಮಕ್ಕಳು, ನಮ್ಮಲ್ಲಿ ಎಷ್ಟು? ಒಂದೋ ಎರಡು. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಎಲ್ಲ ಇದೆ, ಸಾಕ್ಲಿಕ್ಕೆ ಕಷ್ಟ. ಆದ್ರೆ ಬೇರೆಯವ್ರಿಗೆ ಏನಿದೆ? ಏನೂ ಇಲ್ಲ. ನಿಮಗೆಲ್ಲ ಗೊತ್ತಿರಲಿ, ಎಷ್ಟು ಅಂತ ಹೇಳಿದ್ರೆ ಒಂದು ಡಜನ್ ಮನೇಲಿ ಇದ್ರೆ 5-6 ಜನ ಮಲಗಲಿಕ್ಕೆ ಸಾಕ ಜಾಗ ಇರುತ್ತೆ. ಅವರು 12 ಗಂಟೆ 5 ಜನ, ಇನ್ನು 12 ಗಂಟೆ ಇನ್ನು 5 ಜನ ಶಿಫ್ಟ್ ಮಾಡ್ಕೋತಾರೆ ಅವರು. ಅವ್ರಿಗೆ ಯಾವ ಇದಿದೆ ರೀ? ಅವ್ರಿಗೆ ಏನು ಧೈರ್ಯದ ಮೇಲೆ ಅಷ್ಟೆಲ್ಲ ಮಾಡ್ತಾರೆ ಅವರು. ನಮ್ಗೆಲ್ಲ ಯಾಕೆ ಧೈರ್ಯ ಇಲ್ಲ ನಮ್ಗೆ ಅಲ್ವಾ? ಸೊ ಈ ರೀತಿ ಬದಲಾವಣೆ ಯಾವಾಗ ಬರಬೇಕು? ಈಗಿನ ಯುವ ಪೀಳಿಗೆ ಕೂಡ ಅದರ ಬಗ್ಗೆ ಯೋಚನೆ ಮಾಡಬೇಕು. ನಮ್ಮ ಸಂಸ್ಕೃತಿ ಸಮಾಜವನ್ನು ಉಳಿಸಲಿಕ್ಕೆ ಎಲ್ಲ ರೀತಿಯಲ್ಲಿ, ಅದು ಮಾತೆಯರಿರ್ಬೋದು, ತರುಣರಿರ್ಬೋದು, ವಯಸ್ಕರಿರ್ಬೋದು, ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು. ತುಂಬಾ ಜನ ಸಜ್ಜನರು ನಮ್ಮ ಸಮಾಜದಲ್ಲಿ ಇದ್ದಾರೆ, ಒಳ್ಳೆ ಜನ ಇದ್ದಾರೆ. ಏನು ಅಂತ ಹೇಳಿದ್ರೆ ನನ್ನ ಕೆಲಸ ಎಷ್ಟು, ನನ್ನ ಮನೆ, ನನ್ನ ಆಸ್ತಿ, ನನ್ನ ನೋಡಬೇಕು, ಹಾಗೆ ಅಷ್ಟೇ ಯೋಚನೆ ಮಾಡ್ತೀವಿ. ಅವರೆಲ್ಲರೂ ಕೂಡ ಸಮಾಜದ ಬಗ್ಗೆ ಯೋಚನೆ ಮಾಡಂಗಾಗ್ಬೇಕು. ಆಗ ಮಾತ್ರ ಪರಿವರ್ತನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ಸಜ್ಜನರು ಎದ್ದು ಈಚೆ ಬರ್ತಾರೋ, ಯಾವ ದುರ್ಜನರು ಮನೆ ಸೇರ್ಕೋತಾರೆ, ಸುಮ್ಮನೆ ಆಗ್ತಾರೆ. ಯಾವ ಸಜ್ಜನರು ಸುಮ್ಮನೆ ಇರ್ತಾರೋ, ದುರ್ಜನರ ಕಾಟ ಜಾಸ್ತಿ ಆಗುತ್ತೆ. ಇದು ಸಹಜವಾಗಿ ಬಂದಿರುವಂಥದ್ದು. ಹಾಗಾಗಿ ನಾವು ಯಾರು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಧರ್ಮವನ್ನ, ಈ ದೇಶವನ್ನ ಸಾವಿರಾರು ವರ್ಷಗಳ ಕಾಲ ಏನೇ ನಾಶ ಮಾಡಕ್ ಬಂದ್ರು ಇದು ಅಳಿಸಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ಹಿಂದೂ ಧರ್ಮ ಇದು. ಹಿಂದೂ ಧರ್ಮ ಅಂತ ಹೇಳಿದ್ರೆ ಇದೊಂದು ಯಾವುದೋ ಒಂದು ಜಾತಿಗೋ ಇನ್ನೇನೋ ಒಂದು ಸೀಮಿತಕ್ಕಲ್ಲ. ಹಿಂದೂ ಧರ್ಮ ಅಂತ ಹೇಳಿದ್ರೆ ಮೇಲಿಂದ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಎಲ್ಲವೂ ಕೂಡ ನಮಗೆಲ್ಲ ಗೊತ್ತಿರ್ಬೋದು. ಶ್ರೀರಾಮನ ಕಥೆ ಕೇಳಿದ್ರೆ ಗೊತ್ತಾಗುತ್ತೆ, ಅಯೋಧ್ಯೆಯಿಂದ ಲಂಕೆವರೆಗೂ ಅವರ ವನವಾಸದ ಯಾತ್ರೆ ಮಾಡಿರುವಂಥದ್ದು ಅಂದ್ರೆ ಈ ದೇಶವನ್ನು ಒಂದು ಮಾಡೋಕ್ಕೆ. ಈ ಕಾಲದ ಶಂಕರಾಚಾರ್ಯರು ಕಾಲಟಿಯಿಂದ ಆ ಕಡೆ ಕಾಶ್ಮೀರದವರೆಗೂ ಕಾಲ್ನಡಿಗೆಯಲ್ಲಿ ಈ ದೇಶ ಒಂದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ದೇಶ ಯಾವುದೋ ಒಂದು ಸೀಮಿತ ಆಗಬಾರದು. ಈ ದೇಶ ಅಂತ ಹೇಳಿದ್ರೆ ಒಂದು, ನಾವೆಲ್ಲರೂ ಒಟ್ಟಿಗೆ ಇದ್ದಾಗ ಮಾತ್ರ ಈ ದೇಶವನ್ನು ಉಳಿಸ್ಲಿಕ್ಕೆ ಸಾಧ್ಯ ಇದೆ. ಎಲ್ಲೆಲ್ಲಿ ಹಿಂದೂಗಳು ಕಡಿಮೆ ಆಗ್ತಾ ಹೋಗ್ತಾ ಇದ್ದಾರೋ ಅಲ್ಲಿ ನಾವು ಎಲ್ಲ ಭೂಪ್ರದೇಶಗಳನ್ನ ಕಳ್ಕೊಂಡಿದ್ದೀವಿ. ಅದು ಪಾಕಿಸ್ತಾನ ಇರ್ಬೋದು, ಆಫ್ಘಾನಿಸ್ತಾನ ಇರ್ಬೋದು, ಇವತ್ತು ಬಾಂಗ್ಲಾದೇಶ್ ಇರ್ಬೋದು. ಬಾಂಗ್ಲಾದೇಶದಲ್ಲಿ ನಮ್ಮ ಸಂಖ್ಯೆ ಕಡಿಮೆ ಆಗ್ತಾ ಆಗ್ತಾ ಇವತ್ತು ಯಾವ ರೀತಿಯ ಪರಿವರ್ತನೆ ಅಲ್ಲಿ ಆಗ್ತಾ ಇದೆ, ಅಲ್ಲಿ ನಡೀತಾ ಇರುವಂತ ದೌರ್ಜನ್ಯಗಳು ಇದೆಲ್ಲವೂ ಕೂಡ ನಮಗೆ ಕಾಣಿಸ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಎಚ್ಚೆತ್ಕೋಬೇಕು. ಈ ಒಂದು ಸಮಾಜ ಅಂದ್ರೆ ಸಮಾಜೋತ್ಸವದ ಮುಖಾಂತರ ಇದೊಂದು ನೆಪ ಮಾತ್ರ. ಇಲ್ಲಿ ಮುಗಿಸಿ ಹೋದ್ಮೇಲೆ ನಮ್ದೆಲ್ಲ ಕೆಲಸ ಅಂತಲ್ಲ, ಇಲ್ಲಿಂದ ಆಚೆಗೆ ನಾವೆಲ್ಲರೂ ಪರಿವರ್ತನೆ ಆಗ್ಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ವಿದಾಯ ಹೇಳ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ.
ಧರ್ಮೋ ರಕ್ಷತಿ ರಕ್ಷಿತಃ ಅಂದ್ರೆ ಧರ್ಮವನ್ನ ನಾವು ಕಾಪಾಡಿದೀವಿ ಅಂತಂದ್ರೆ ಆ ಧರ್ಮವೇ ನಮ್ಮನ್ನ ಕಾಪಾಡುತ್ತೆ, ಆ ಧರ್ಮವೇ ನಮ್ಮನ್ನ ರಕ್ಷಿಸುತ್ತೆ. ಹಾಗೆ ಜಾತಿ, ಪ್ರಾಂತ್ಯ, ಭಾಷೆಗಳ ಆಧಾರದಲ್ಲಿ ನಮ್ಮನ್ನ ಭಿನ್ನ ಮಾಡ್ತಾ ಇದ್ದಾರೆ. ಇವೆಲ್ಲವನ್ನು ಸಹ ಮಾತೆಯರಿಗೆ ಕಿವಿ ಮಾತನ್ನ ಹೇಳಿದ್ದಾರೆ. ಹಾಗೂ ಇಲ್ಲಿ ಇನ್ನೊಂದು ಮಾತನ್ನ ಮುನೇಶ್ ಸರ್ ಅವರು ಹೇಳಿದ್ದಾರೆ, ಗರ್ವದಿಂದ ಗರ್ಜಿಸು ನಾನೊಬ್ಬ ಹಿಂದೂ, ಗರ್ವದಿಂದ ಗರ್ಜಿಸು, ಹೇಳಿ, ಗರ್ವದಿಂದ ಗರ್ಜಿಸು, ಗರ್ವದಿಂದ ಗರ್ಜಿಸು, ಗರ್ವದಿಂದ ಗರ್ಜಿಸು ನಾನೊಬ್ಬ ಹಿಂದೂ ಅಂತ ಹೇಳ್ಬಿಟ್ಟು ಎಲ್ರಿಗೂ ಸಹ ಈ ಒಂದು ಹಿಂದೂ ಸಮಾಜೋತ್ಸವದ ಮೂಲಕ ಎಲ್ರಿಗೂ ಸಹ ಶುಭ ಸಂದೇಶವನ್ನ ಕೊಟ್ಟಿರ್ತಕ್ಕಂಥ ಶ್ರೀಯುತ ಮುನೇಶ್ ಸರ್ ಅವರಿಗೆ ಕಾರ್ಯಕ್ರಮದ.